Hello everyone, welcome to Sanmargaha classes. ಘರ್ಷಣೆ ಪಾಠದ 18ನೇ ಪ್ರಶ್ನೆ, ಲಗೇಜ್ ಬ್ಯಾಗುಗಳಿಗೆ ಉರುಳು ಚಕ್ರಗಳನ್ನು ಏಕೆ ಅಳವಡಿಸುತ್ತಾರೆ? ಲಗೇಜ್ ಬ್ಯಾಗುಗಳಿಗೆ ಯಾಕೆ ಉರುಳು ಚಕ್ರಗಳನ್ನು? ಇಲ್ಲಿ ಈ ಮೊದಲನೇ ಬ್ಯಾಗು, ಇಲ್ಲಿ ಉರುಳು ಚಕ್ರ ಇಲ್ಲ, ಆದ್ರೆ ಈ ಬ್ಯಾಗ್ನಲ್ಲಿ ಚಕ್ರ ಇದೆ. ಏನಾಗುತ್ತೆ? ಲಗೇಜ್ ಭಾರವಾಗಿದೆ, ನಿಮ್ಗೆ ಯಾವುದನ್ನ ಎಳ್ಕೊಂಡು ಅಥವಾ ತಳ್ಕೊಂಡು ಹೋಗೋದು ಸುಲಭ ಆಗತ್ತೆ? ಈ ಚಕ್ರಗಳಿರುವಂತಹ ಬ್ಯಾಗ್ಗಳನ್ನ ತಳ್ಕೊಂಡು ಅಥವಾ ಎಳ್ಕೊಂಡು ಹೋಗ್ಲಿಕ್ಕೆ ಸುಲಭ ಆಗತ್ತೆ. ಯಾಕೆಂದ್ರೆ ನಿಮಗ್ ಗೊತ್ತು, ಜಾರು ಘರ್ಷಣೆಗಿಂತ ಉರುಳು ಘರ್ಷಣೆ ಯಾವಾಗ್ಲೂ ಕಡಿಮೆ ಇರುತ್ತೆ. ಇದನ್ನ ನಾನು ಎಳ್ಕೊಂಡು ಹೋಗ್ತಿದ್ದೀನಿ ಅಂದ್ರೆ ಅಲ್ಲಿ ಜಾರು ಘರ್ಷಣೆ ಆಕ್ಟ್ ಆಗುತ್ತೆ. ಆದ್ರೆ ಇದನ್ನ ನಾನು ಎಳ್ಕೊಂಡು ಅಥವಾ ತಳ್ಕೊಂಡು ಹೋಗ್ತಿದ್ದೀನಿ ಅಂದ್ರೆ ಇಲ್ಲಿ ಉರುಳು ಘರ್ಷಣೆ ಉಂಟಾಗಿರುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಉರುಳು ಘರ್ಷಣೆಯು ಜಾರು ಘರ್ಷಣೆಗಿಂತ ಕಡಿಮೆಯಾಗಿರುತ್ತದೆ. ಇದರಿಂದ ಚಕ್ರಗಳನ್ನು ಹೊಂದಿರುವ ಚೀಲವನ್ನು ಎಳೆಯುವುದು ಅಥವಾ ತಳ್ಳುವುದು ಸುಲಭಗೊಳ್ಳುತ್ತದೆ. ಇಲ್ಲಿ ಏನಾಗುತ್ತೆ, ಈ ಚಕ್ರ ಏನಿದೆ ಅದರ ಮೇಲ್ಮೈ, ಅದರ ತಳ ಮತ್ತೆ ಈ ನೆಲ ಏನಿದೆ ಅಲ್ಲ, ಅವುಗಳ ನಡುವಿನ ಸಂಪರ್ಕ ಕಡಿಮೆ ಆಗ್ತದೆ. ಆ ಕಾರಣಕ್ಕೋಸ್ಕರ ಉರುಳು ಘರ್ಷಣೆಯಲ್ಲಿ ಜಾರು ಘರ್ಷಣೆಗಿಂತ ಘರ್ಷಣೆ ಕಡಿಮೆ ಇರುತ್ತೆ ಅಂತ ನೋಡ್ತೀವಿ. Thank you.